ಆರಂಭದಲ್ಲಿ ನನ್ನ ಆರಾಧ್ಯ ದೈವ ನನ್ನ ಜೀವನದ ಶೈಲಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಿ ನನ್ನ ಭವಿಷ್ಯತ್ತಿಗೆ ಆಗುವಷ್ಟು ಬುತ್ತಿಯನ್ನು ಕಟ್ಟಿಕೊಟ್ಟಿರುವ ಮಣಕವಾಡದ ಮಹಿಮಾ ಪುರುಷ, ಪರಮಾತ್ಮನ ಸ್ವರೂಪಿ, ಶಿವನ ಸ್ವರೂಪಿ, ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಘನಮಯಿ ಮೃತ್ಯುಂಜಯಪ್ಪನ ಪವಿತ್ರ ಪಾದಕ್ಕೆ ಕೋಟಿ ಕೋಟಿ ಸಲ ಹಣೆಮಣಿದು, ಇಂದಿನ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಬಹಳಷ್ಟು ಸ್ಟ್ಯಾಂಡಿಗೆ ಬಂದವನು ಎಲ್ಲೇ ಹಿರೇವಡಟ್ಟಿಯಲ್ಲಿ ಎಲ್ಲ ನೋಡ್ಕೊಡ್ರಿ. ಆಮೇಲೆ ಇದು ಯಾವುದೇ ಇತಿಹಾಸದಲ್ಲಿ ಓದಿರ್ತಕ್ಕಂಥ ವಿಷಯ ಎಲ್ಲ ನಾನು ಹೇಳಿದ್ದು ಮನ ನಾನು ಕಣ್ಣಾರೆ ಕಂಡಿರ್ತಕ್ಕಂಥ ವಿಷಯವನ್ನು ನಾನು ಹೇಳ್ತಾ ಇದ್ದೆ. ನಾನು ಏಳನೇ ತರಗತಿ ವಿದ್ಯಾರ್ಥಿ ಇದ್ದಾಗ ಅಲ್ಲಿ ಅಜ್ಜ ಬಂದರು ಒಬ್ರು, ಇಂಥವ್ರು ಪೇಟ, ಆಮೇಲೆ ನೆಹರು ಶರ್ಟು ಬಿಳೇದು ವೈಟ್ ಹಾಕ್ಕೊಂಡು ಬಂದರು. ಇವ್ರು ಯಾರು ಅಜ್ಜ ಅಂತ ಕೇಳಿದೆ. ನಾನು ಏಳನೇ ತರಗತಿ ಬಾಲಕ. ಏಯ್ ಗೊತ್ತಿಲ್ಲೇನಂತ ಮನೇಲಿ ನಮ್ಮೂರು ಮಣ್ಕೋಡು ಅಜ್ಜಾರವರು. ನಾನು ನಮಸ್ಕಾರ ಮಾಡಕ್ಕೆ ಹೋದೆ. ಏಯ್ ಬೆಂಕಿ ಅದು, ದೂರದಿಂದ ಮಾಡು. ನಾನು ದೂರದಿಂದನೇ ನಮಸ್ಕಾರ ಮಾಡಿ. ಅವರಿಗೆ ಬೆಂಕಿ ಅಂತಿದ್ರು, ಬೆಂಕಿ ಬೆಂಕಿ ಅಂತಿದ್ರು. ನಾನು ಕೊನೆವರೆಗೂ ಅವ್ರ ಸಮೀಪಕ್ಕೆ ಹೋಗಿ ನಮಸ್ಕಾರ ಮಾಡಲೇ ಇಲ್ಲ. ಹೆದರ್ತಿದ್ರು, ಭಾಳ ಹೆದರ್ತಿದ್ರು. ನಾನು ಅವರನ್ನು ಭಾಳ ಹತ್ತಿರದಿಂದ ಕಂಡವನು. ನಮ್ಮ ಮನೆ ಮುಂದೆ ಅಡ್ಡಾಡ್ತಿದ್ರು, ಅವ್ರ ಹಿಂದಿಂದ ಅಡ್ಡಾಡಿದ್ದೀನಿ. ಆಮೇಲೆ ನಮ್ಮ ತಾಯಿ ಇವ್ರ ಬಗ್ಗೆ ಭಾಳಷ್ಟು ಡಿಟೇಲಾಗಿ ಹೇಳ್ತಿದ್ರು. ಆ ಅಜ್ಜ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಾಗ ಬಸ್ ಸ್ಟ್ಯಾಂಡಾಗ ಬಸ್ ನಿಂತಿತ್ತು. ಆ ಅಜ್ಜ ಆ ಬಸ್ಸಿಗೆ ಹೋಗೋರಿದ್ರು. ಅವ್ರು ಇನ್ನೊಂದು ಸ್ವಲ್ಪ ಇಲ್ಲಿ ಹೊರಗೆ ಗೇಟ್ ಐತಲ್ಲ ಅಷ್ಟು ಬರ್ತಾ ಇದ್ರು. ಬರೋಷ್ಟ್ರಲ್ಲಿ ಬಸ್ ಹೋಗ್ಬಿಡ್ತು, ಬಸ್ ಮಿಸ್ ಆಗಿಬಿಡ್ತು ಅಜ್ಜಗೆ. ಆಮೇಲೆ ಅವರು ಅವರಿಂದ ಯಾವಾಗಲೂ ನಾಲ್ಕು ಜನ ಭಕ್ತರು ಇರ್ತಿದ್ರು. ಅಜ್ಜರ ಬಸ್ ಹೋಯ್ತು. Gadag ಗೆ ಬರೋರಿದ್ರು ಅವ್ರು, ಹಿರೇಹೊಟ್ಟಿಂದ Gadag ಗೆ ಬರೋರಿದ್ರು. ಸಾಯಂಕಾಲ ಒಂದು ಬಸ್ ಐತ್ರಿ, ಆ ಬಸ್ಗೆ ಹೋಗಿರಿ ಅಂತ ಅವನು ಅಂತ ತಕ್ಷಣ ಬೈದ್ರು ಅವರು. ಬುದ್ಧಿಗಿದೆ ಐತಿಲ್ಲ ನಿಮಗೆ, ಅಲ್ಲಿ ಎಷ್ಟೋ ಮಂದಿ ತೊಂದರೆ ಒಳಗಿದ್ದಾರೆ, ನಾನು ಹೋಗಬೇಕು, ನಡ್ಕೊಂತ ಹೋಗಿ ನಾನು. ಒಳ್ಳೆ ಹನ್ನೆರಡು ಗಂಟೆ ಬಿಸಿಲು, ಬೇಸಿಗೆ ಅಂತ ಅದೇ ಬಿಸಿಲು ಟೈಮು, ನಡ್ಕೊಂಡು ಹೋದ್ರು. ಹಾಗೆ ನಾವು ಸ್ವಲ್ಪ ನಿಮ್ಮ ಜೊತೆ ಬರ್ತೀವಿ ಅಂದರು. ಬೇಡಪ್ಪ ನಿಮ್ಮ ಕಾಲಾಗಿಲ್ಲ, ನಾನು ಹೋಗ್ತೀನಿ ಅಂದರು. ಇಲ್ಲ ಬರ್ತೀವಪ್ಪ ಆತಾತು ನಡ್ರಿ ರಥ ಆತ ಅವ್ರು ಕೊಟ್ಟರು. ಅಲ್ಲಿ ನಮ್ಮೂರು ಹೊರವಲಯಕ್ಕೆ ಹೋದ್ವಿ. ಅಲ್ಲಿ ಹೋದ್ವಿ, ನೀವು ಮತ್ತೆ ವಾಪಸ್ ಹೋಗ್ರಿಪ್ಪ, ನಿಮ್ಮ ಕಾಲಾಗಿಲ್ಲ, ಕಾಲು ಸುಡ್ತಾವ ಒಂದು ರಾಜ, ಏನು ನಾವು ಹತ್ತತ್ತ ಬರ್ತೀವಿ ಅಂದ್ವಿ. ಅವ್ರ ಹಿಂದಿಂದ ನಾನು ಹೋದೆ. ಹೋದ ಕೂಡಲೇ ಹೋಗ್ತಾ ಹೋಗ್ತಾ ಅಜ್ಜ ಕಾಣಲೇ ಇಲ್ಲ ನಮಗೆ. ನಾನು ಯಾವುದೇ ಪುಸ್ತಕದಲ್ಲಿ ಓದಿದ ಇತಿಹಾಸ ಅಲ್ಲ, ಸ್ವತಃ ಎರಡು ಕಣ್ಣುಗಳು ನೋಡಿರ್ತಕ್ಕಂಥ ಭಾಗ್ಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅಲ್ಲಿ ಅಜ್ಜ ಕಾಣಲಿಲ್ಲ. ಅಯ್ಯೋ ಅಜ್ಜ ಇಲ್ಲ ಅದ್ರಲ್ಲಿ ನೋಡತ್ತಮ್ಮ, ಅಲ್ಲಿ ಕಂಟೆಗೆ ಅದನ್ನು ನೋಡು, ಅಲ್ಲಿ ಅದನ್ನು ನೋಡು, ಭಾಳ ಮುಬಿರ್ಕದನ್ನು ಸ್ವಾಮಿ ಅಂತ ಅವ್ರೇನೋ ಹೇಳ್ತಾ ಇದ್ರು. ಆಮೇಲೆ ಅಲ್ಲಿ ನೋಡಿದ್ರೆ ಎಲ್ಲಿ ಕಾಣಲಿಲ್ಲ. ಆಮೇಲೆ ಅಲ್ಲಿ ಅವ್ರ ಜೊತೆ ಒಬ್ಬ ಭಕ್ತ, ಏಯ್ ತಮ್ಮ, ಅಲ್ಲೂ ಅಜ್ಜ ಅಲ್ಲಿ ಹೊಂಟ ನೋಡು, ಆಕಾಶದಲ್ಲಿ ಅವರ ರುಂಡ, ಪೇಟ ಸುತ್ತಿದ್ದ ರುಂಡ, ನೀವು ನಮಸ್ಕಾರ ಮಾಡೋದು, ನಮಸ್ಕಾರ ಮಾಡಿ ಬಂದೆ.
ನಾನು ಏಳನೇ ತರಗತಿಯಲ್ಲಿದ್ದಾಗ ನನಗೆ ಈ ರೀತಿಯಾಗಿ ದರ್ಶನ ಕೊಟ್ಟಿರ್ತಕ್ಕಂಥ ಪರಮಾತ್ಮ. ಹೀಗಾಗಿ ಅವ್ರ ಬಗ್ಗೆ ನಾನು ಮುಂದೆ ದೊಡ್ಡವಾದ ಮೇಲೆ, ನಾನು ಒಬ್ಬ ರೈಟರ್ ಆದಮೇಲೆ, ನಾನು ಪತ್ರಕರ್ತನಾದ ಮೇಲೆ ಅನೇಕ ಪುಸ್ತಕಗಳನ್ನು ಬರೆದಿದ್ದೆ. ಈ ಪರಮಾತ್ಮನ ಕುರಿತಾಗಿ ಪುಸ್ತಕವನ್ನು ಬರಿಬೇಕಂತ ಹೇಳಿ ನನಗೆ ಸಂಕಲ್ಪ ಆಯಿತು. ಅವಾಗ ಬಹಳ ಜನ ಕಮಾರ ನಾನು ಭಾಳ ಪಂಡಿತ ಇದ್ದೀನಿ, ಶಾಣೆ ಇದ್ದೀನಿ, ಸಾಹಿತಿ ಇದ್ದೀನಿ ಅಂತೇಳಿ ಅವ್ರು ತಡಬೇಡ, ಬೆಂಕಿದು ನಿಮ್ಮ ಮಕ್ಕಳು ಮರಿ ಇದ್ದವ ಬರಿಬೇಡ ಅವ್ರ ಬಗ್ಗೆ ಪುಸ್ತಕನ ಅಂತಂದರು. ಹೆದರಿ ಬಿಟ್ಟೆ ನಾನು. ಆಮೇಲೆ ಇವ್ರನ್ನೂ ಕೇಳಿ ಎಷ್ಟೋ ಮಂದಿಗೆ ಮಣಕೋಡ್ದಾಗ ಅವರು ನೆಲೆಸಿದ್ದು ಮಣಕೋಡ, ಹುಟ್ಟಿದ್ದು ಹಿರೇಬಡ್ಡಟ್ಟಿ, ಎಲ್ಲರೂ ಹೆದರಿಸ್ಬಿಟ್ರು. ಅವಾಗ ನಾನು ಬರೆಯೋ ಧೈರ್ಯ ಮಾಡಲಿಲ್ಲ. ಒಮ್ಮೆ ನನ್ನ ತಾಯಿ ಕೇಳಿದೆ, ಅಮ್ಮ ಹಿಂಗೆ ಅನೇಕ ಪುಸ್ತಕಗಳನ್ನು ಬರೆದಿದ್ದೀನಿ, ಮಣಕೋಡಜ್ಜನ ಪುಸ್ತಕ ಬರೆಯೋ ಸಂಕಲ್ಪ ಆಗಿದೆ ನನಗೆ, ಭಾಳ ಮಂದಿ ಹೆದರ್ಸಕ್ಕಿಂತಾರಮ್ಮ, ಇದನ್ನು ಬರೀಲೋ ಬ್ಯಾಡೋ ಅಂದೆ. ನನ್ನ ತಾಯಿ ಹಿಂದಿಯಲ್ಲಿ ಹೇಳಿದ್ಲು, ಕೋನ್ ಬತ್ತುಜೆ ಬೋಲೇಸು, ಮಣಕೋಡ ಅಜ್ಜ ಸಾಕ್ಷಾತ್ ಅಲ್ಲ, ಬರೆಯೋವನ ಬಗ್ಗೆ ಯಾವ ಹೇಳ್ದವ ದನ ಕಾಯವ ಅಂದರು. ಇದೇ ಶಬ್ದ ಅಂದ ನನ್ನ ತಾಯಿ. ಯಾವ ನಿನಗದು ಬರಿಬೇಡ ಅಂದವ ದನ ಕಾಯವ, ಅವ ಪರಮಾತ್ಮ ಸಾಕ್ಷಾತ್ ಅಲ್ಲ ಅವ, ಅವನ ಬಗ್ಗೆ ಗ್ರಂಥ ಬರೀ ನಿನಗೇನು ಆಗೋದಿಲ್ಲ ಅಂದರು. ಆಗಲೇ ನಮ್ಮ ಕಬಾಡಿಯವರು ಒಂದು ಮಾತು ಹೇಳ್ತಾ ಇದ್ದರು, ನಿಮಗೆ ನೆನಪಿರಲಿ, ಇಂಥ ಮಾತುಗಳನ್ನು ಕೇಳುವಾಗ ಅವಸರ ಮಾಡಬೇಡಿ. ಅಂದ್ರೆ ಯಾವಾಗ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಈ ಗ್ರಂಥ ಬರೀ ನಿನಗೇನೂ ಆಗುದಿಲ್ಲ, ಒಳ್ಳೇದಾಕೈತಂತ ಯಾವಾಗ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ಲು, ಅವಾಗ ಎದುರಿಗೆ ಬ್ರಹ್ಮ ಬಂದು ಲೇತಮ್ಮ ಈ ಪುಸ್ತಕ ಬರಿಬೇಡ ಅಂತ ಬ್ರಹ್ಮನ ಹಿಂಗೆ ಹಿಂದಕ್ಕೆ ಸರಿಸಿ ನಾನು ಮೌನ ಆಶೀರ್ವಾದದಿಂದ ಪುಸ್ತಕ ಬರೀತೀನಿ. ಅವಾಗ ನನಗೆ ಆಕ್ಸಿಡೆಂಟ್ ಆಗಿತ್ತು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಮುಲ್ಲಾಪುರ್ ಸರ್. ನಾನು ಪತ್ರಕರ್ತನಾಗಿದ್ದಾಗ ಅಲ್ಲಿ ರೋಡ್ ಮಿನಿಸ್ಟರ್ ಪ್ರೋಗ್ರಾಮ್ ಹೋಗಿ ಆಕ್ಸಿಡೆಂಟ್ ಆಗಿತ್ತು. ಡಾಕ್ಟರು ನೀನು ಗಾಡಿನೇ ಹತ್ತಬೇಡ ಅಂದ್ರು. ಆಕ್ಸಿಡೆಂಟ್ ಆಗಿ ಭಾಳ ದಿವಸ ಆಗಿರಲಿಲ್ಲ, ಗಾಡಿನ ಹೊಡಿಬೇಡ, ನಿನಗೆ ದೊಡ್ಡ ಅಪಾಯ ಇದೆ, ಸ್ಪಿನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದೆ ಅಂತ. ಆ ಪರಮಾತ್ಮನ ಹೆಸರೇಳಿ ಒಂದು ಬೈಕ್ ತಗೊಂಡು ಒಬ್ಬ ನನ್ನ ಶಿಷ್ಯನ ಹಿಂದೆ ಕುಂದಿಸ್ಕೊಂಡು ಹನ್ನೊಂದು ತಿಂಗಳ ನಾನು ಸುಮಾರು ಒಂದು ನೂರ ಎಂಬತ್ತು ಹಳ್ಳಿ ಸುತ್ತಿದೆ. ಒಂದು ದಿನಕ್ಕೆ ಒಂದು ನೂರ ಎಂಬತ್ತರಿಂದ ಎರಡು ನೂರು ಕಿಲೋಮೀಟ್ರ್ ಗಾಡಿ ಹೊಡಿತಿದ್ದೆ ನಾನು. ನನಗೆ ಏನೇನಾಗಲಿ ಅಲ್ಲಿ ಎಲ್ಲಿ ಅಜ್ಜ ಯಾರ ಮನೆಗೆ ಹೋಗಿದ್ದ, ಎಲ್ಲೆಲ್ಲಿ ಏನೇನು ಪವಾಡ ಮಾಡಿದ್ದಾನೆ, ಆ ಎಲ್ಲ ಪವಾಡಗಳನ್ನು ಸಂಗ್ರಹ ಮಾಡಿದೆ. ಅಲ್ಲಿ ಯಾವುದನ್ನು ಅಲ್ಲಿ ವ್ಯತಿರಿಕ್ತವಾಗಿ ಮಾತನಾಡುವಂಗಿಲ್ಲ. ಇವನು ಕುರಿತಾಗಿ ಪವಾಡ ಅಂತೇಳಿ ಏನು ಬೇಕಿದ್ದಲ್ಲಿ ಇವತ್ತಿ ಉಂಡಿದ್ದು ಆನೆ ಮಾಡೋದು, ಆನೆ ಉಂಡಿದ್ದು ಅದು ಮಾಡೋದು, ಏನೋ ಮಜಾ ಮ್ಯಾಜಿಕ್ ಮಾಡೋದಲ್ಲ. ಅಂಥದ್ದು ಏನಾದರೂ ಒಂದೇ ಶಬ್ದವನ್ನು ಇವನ ಪರವಾಗಿ ಒಂದೇ ಶಬ್ದವನ್ನು ಹುಟ್ಟಿಸಿ ಮಾತಾಡಿದ್ರೆ ಅಂದೇ ನಾಲಿಗೆ ಕಟ್ಟಾಗಬೇಕು. ಅಂತಹ ಪರಮಾತ್ಮ ಅವನು. ಅವನ ಲೀಲೆ ಎಷ್ಟು ವಿಗತಿನ ಅನೇಕ ಸರಿ ನಾನು ನನ್ನ ಭಾಷಣದಲ್ಲಿ ಹೇಳ್ಕೊಂಡಿದ್ದೇನೆ. ಇವತ್ತು ನನ್ನ ಗೆಳೆಯರು ಬಂದಿದ್ದಾರೆ ಅಂತೇಳಿ ಅನಿವಾರ್ಯವಾಗಿ ಇದನ್ನು ಹೇಳ್ಕೊಳ್ಬೇಕಾಗ್ತದೆ. ಈ ಗ್ರಂಥವನ್ನು ನಾನು ಬರೀತಕ್ಕಂಥ ಸಂದರ್ಭದಲ್ಲಿ ಹನ್ನೊಂದು ದಿನ ನಾನು ಹನ್ನೊಂದು ವರ್ಷ ಇದು ಹನ್ನೊಂದು ತಿಂಗಳ ನಾನು ಮನೆಗೆ ಹೋಗಲಿಲ್ಲ.
ಈ ಗ್ರಂಥ ಬರಿಬೇಕು, ಈ ಗ್ರಂಥ ಪ್ರಿಂಟ್ ಆಗಬೇಕು, ಇದು ಲೋಕಾರ್ಪಣೆ ಆಗ್ಬೇಕು, ಅವಾಗೇ ನಾ ಮನೆಗೆ ಹೋಗ್ಬೇಕಂತ ಹೆಂಗೆ ಆಶ್ರಮ, ಈಗ ಆಶ್ರಮದಲ್ಲೇ ಉಳ್ಕೊಂಡೆ. ಅವಾಗ ನನ್ನ ಹೆಂಡತಿ ಇವ ಯಾವುದೋ ಸ್ವಾಮಿ ಗ್ರಂಥ ಬರೆದು ಸ್ವ ಯಾವುದೋ ಸ್ವಾಮಿ ಆಗಿದ್ದು ನಾನು ಬಿಟ್ಟು ಹೋಗತ್ತೆ ಅಂತ ಅಳಾಕತ್ಬಿಟ್ಲ, ಸ್ವಾಮಿ ಹೋಗತ್ ಮಾಡಿವ ಅಂತೇಳಿ. ಆಮೇಲೆ ದೊಡ್ಡ ರಂಪ ಆಯ್ತದು. ಇಲ್ಲ ಯಾಸುಂಡು ಪರಮಾತ್ಮ ಮಣಕ್ವಾಡದ ಮಾಣಿಕ್ಯ ಮತ್ತು ಮಣಕ್ವಾಡದ ಸಿರಿ ಅಂತಕ್ಕಂಥ ಶಿರೋನಾಮದ ಎರಡು ಗ್ರಂಥಗಳನ್ನು ಬರೆದ ಮೇಲೆ ನನ್ನ ಜೀವನದ ಶೈಲಿ ನನ್ನನ್ನು ನಾನು ನಂಬಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಆ ಗ್ರಂಥ ಬರೀತಕ್ಕಂಥ ಸಂದರ್ಭದಲ್ಲಿ ನಾನು ವಾಸವಾಗಿದ್ದು ನೆಜ ಸರ್ ತಗಡಿನ ಶೆಡ್ನಾಗ, ಈ ಕುದುರೆ ಕಟ್ಟೆ ಇರ್ತಾವಲ್ಲ ಶೆಡ್, ಅಂತ ಶೆಡ್ನಲ್ಲಿ ನಾನು ವಾಸವಾಗಿದ್ದೆ. ಒಂದು ಖುಷಿ ನನಗೇನಂದ್ರೆ, ಈಗ ನಮ್ಮ ಗೆಳೆಯರು ಬಂದಿದ್ದಾರೆ, ನನಗೆ ಮೂರು ಜನ ಗಂಡು ಮಕ್ಕಳು, ಆಲಂ, ಅಸ್ಲಂ, ಅಕ್ರಮ್ ಅಂತ. ಅವರು ಮೂರು ಜನ ಮಕ್ಕಳು ಮದುವೆಯಾಗಿ ಎರಡೆರಡು ಮಕ್ಕಳು ಇದ್ದರೂ ಕೂಡ, ಒಬ್ಬನು ಬಿ ಇಂಜಿನಿಯರ್ ಇದ್ದಾನೆ, ಒಬ್ಬ ಎಮ್ ಎಸ್ ಸಿ ಮಾಡ್ಕೊಂಡವನೇ, ಒಬ್ಬನು ಎನ್ ಟಿ ಟಿ ಎಫ್ ಮಾಡ್ಕೊಂಡವನೆ. ಅವರು they are qualified ಅಂತೇಳಿ ನನಗೆ ಖುಷಿ ಇಲ್ಲ. ಹೈ ಲೆವೆಲ್ ಕ್ವಾಲಿಫಿಕೇಷನ್ ಮಾಡ್ಕೊಂಡ್ರೆ ಖುಷಿ ಇಲ್ಲ. ಟಿಲ್ ಟುಡೇ ಆಗಲೇ ನೀವು ಎಲ್ಲ ನೋಡಿದ್ರೆ ಏನು, ಯಾರೋ ಹುಡುಗರಲ್ಲಿ ನಿಂತಿದ್ರೆ, ನನ್ನ ಮಗ ಆ ಕಡೆ ಹೋಗೋವಿದ್ದ ಪ್ರೊಫೆಸರ್, ಇವತ್ತು ಅವ ಹೆಂಡತಿ ಮನೆಗೆ ಹೋಗಿದ್ದಾನೆ, ಆ ಕರ್ಕೊಂಬರ್ಲಿಕ್ಕೆ ಕಾರ್ ತೊಗೊಂಡು ಅಲ್ಲಿ ಹೋಗವ, ಇಲ್ಲಿ ಬಂದ ಕಾರ್ ತೊಗೊಂಡು. ಯಾಕೆ ಬಂದ ಅಂದ್ರೆ ನನ್ನ ಪಾದಕ್ಕೆ ನಮಸ್ಕಾರ ಮಾಡಕ್ಕೆ ಬಂದಿದ್ದ ಅವ. ಎಲ್ಲೇ ಹೊರಗೆ ಹೋದ್ರು, ಯಾರೇ ಇದ್ರಲ್ಲಿ ಸ್ಟೂಡೆಂಟ್ಸ್ ಇದ್ರಲ್ಲಿ ಯಾರಿದ್ರು, ಎಲ್ಲೇ ಮಕ್ಕಳು ನನ್ನ ಮಕ್ಕಳು ಹೊರಗೆ ಹೋದರೆ ನನಗ ಮತ್ತು ನಮ್ಮ ಮನೆಯವರಿಗೆ ಪಾದಕ್ಕೆ ನಮಸ್ಕಾರ ಮಾಡಲಾರ್ದು, without the permission of the parents they will not go anywhere. ಆಮೇಲೆ ನಮಗೆ ನಮಸ್ಕಾರ ಮಾಡಲಾರ್ದ ಹೊರಗೆ ಹೋಗೋದಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಪೀಸ್ ಅಡ್ಗೆ ತಿನ್ನಲ್ಲ ನನ್ನ ಮಗಳು. ಇದು ಗ್ರೇಟ್. ಅವ ಎಮ್ ಎಸ್ ಸಿ ಮಾಡ್ಯಾನ ಅನ್ನೋದಕ್ಕೆ ನನಗೆ ಖುಷಿ ಇಲ್ಲ. ಅದಕ್ಕೆ ನಾನು ತಗಡಿನ ಶೆಡ್ನಾಗಿದ್ದಾಗ ನಾನು ಹಾಗಾದ್ರೆ ಇಂಥ ನನಗೆ ಅದ್ಭುತ ಮಕ್ಕಳಿದ್ದಾರೆ, ನಾವು ಬೇರೆ ಮಕ್ಕಳು ನೋಡ್ತೀವಿ, ನಾನೊಬ್ಬ ಶಿಕ್ಷಕನಾಗಿ ನೋಡ್ತೀನಿ, ಏಳ್ತ್ ಹುಡುಗರು, ನೈನ್ತ್ ಹುಡುಗರು, ಟೆಂತ್ ಹುಡುಗರು ಏನೇನು ಮಾಡ್ತಾರೆ, ಯಾವ ಹ್ಯಾಬಿಟ್ಸ್ ಯಾವ್ಯಾವಗಳನ್ನು ನಾನು ಕಣ್ಣಾರೆ ಕಂಡವನು. ಹಾಗಾದ್ರೆ ನನ್ನ ಮಕ್ಕಳು ಇಷ್ಟು ದೊಡ್ಡವರಾಗಿ ಮದುವೆ ವಯಸ್ಸಿಗೆ ಬಂದು ಮದುವೆ ಆಗಿ ಮಕ್ಕಳಾಗಿ ತಂದೆ ಆಗಿದ್ರು ಕೂಡ ಒಂದು ಪೀಸ್ ಅಡ್ಗೆ ತಿನ್ನಲ್ಲ ಅಂತಂತ ಅನ್ನೋದಕ್ಕೆ ನಾನೇನಂದೆ, ಮೂರು ಜನ ಮಕ್ಕಳು ಒಬ್ಬೊಬ್ಬವ ಒಂದೊಂದು ಕೋಟಿಗೆ ಸಮ ಅವರು. ಅದಕ್ಕೆ ನನ್ನ ಗಾಡಿಯಿಂದ ಮೂರು ಕೋಟಿ ಒಡೆಯ ಅಂತ ಬರ್ಕೊಂಡೆ ನಾನು. ಆಮೇಲೆ ಕಬಡ್ಡಿ ಸರ್ ಅಂತವರು ಗಾಡಿಯಲ್ಲಿ ನಿಲ್ಸ ಕೇಳೋರು, ಏ ಸರ್ ಅಲ್ಲಿ ಏಳು ಕೋಟಿ ಏಳು ಕೋಟಿ ಅಂತ ಕೇಳಿ ನಿಂದು ಮೂರು ಕೋಟಿ ಏನು ಅಂತ. ಇಲ್ಲ ನನ್ನ ನಾನೊಂದು ನಾಲ್ಕು ಕೋಟಿ ಕಳವಾಗೈತೆ ಹೇಳಿ. ಎಲ್ಲರೂ ಏಳು ಕೋಟಿ ಏಳು ಕೋಟಿ ಅಂತಾರೆ, ನಿಂದು ಮೂರು ಕೋಟಿ ಏನು ಅಂತಿದ್ರು. ಮತ್ತು ನಾನು ಎಕ್ಸ್ಪ್ಲೇನ್ ಮಾಡ್ಬೇಕು, ನನ್ನ ಮಕ್ಕಳು ಹೀಗಿದ್ದಾರೆ, ಮೂರು ಜನ ಗಂಡು ಮಕ್ಕಳು, ನನಗೆ ಹೆಣ್ಮಕ್ಳಿಲ್ಲ, ಹೀಗಾಗಿ ನನ್ನ ಒಬ್ಬೊಬ್ಬ ಮಗ ಒಂದೊಂದು ಕೋಟಿಗೆ ಸಮ ಅಂತೇಳಿ ನಾನು ಮೂರು ಜನ ಅಲ್ಲ, ಅದಕ್ಕೆ ನಾನು ಮೂರು ಕೋಟಿ ಒಡೆಯ ಅಂತ ಬರ್ಕೊಂಡಿದ್ದೀನಿ ಅಂದೆ. ಅವಾಗ ನಾನು ಎಲ್ಲಿದ್ದೆ? ತಗಡಿನ ಶೆಡ್ನಾಗಿದ್ದೆ.